ಸ್ನೇಹಿತರೆ ಹಾಗೂ ಎಂಟನೆಯ ತರಗತಿಯ ಮುದ್ದು ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ಈ ತರಗತಿಯಲ್ಲಿ ವಾಯು ಮಾಲಿನ್ಯ ಮತ್ತು ಜಲ ಮಾಲಿನ್ಯ ಈ ಘಟಕವನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ನೇರವಾಗಿ ವಾಯು ಮಾಲಿನ್ಯ ಮತ್ತು ಜಲ ಮಾಲಿನ್ಯ ಈ ಘಟಕವನ್ನು ಅಧ್ಯಯನ ಮಾಡೋಣ. ವಾಯು ಮಾಲಿನ್ಯ ಮತ್ತು ಜಲ ಮಾಲಿನ್ಯ ನೋಡ್ರಿ, ಈ ಪರಿಸರದಲ್ಲಿ ಆಗ್ತಕ್ಕಂಥ ಮಾಲಿನ್ಯಕಾರಕಗಳು ಅಂದ್ರೆ ಪರಿಸರದಲ್ಲಿ ಉಂಟಾಗಿರ್ತಕ್ಕಂಥ ಗಾಳಿ ಇರ್ಬೋದು, ನೀರು ಇರ್ಬೋದು, ಅದು ಆಮೇಲೆ ಅಂದ್ರೆ ಒಟ್ಟಾರೆಯಾಗಿ ಭೂ ಮಾಲಿನ್ಯ, ಜಲ ಮಾಲಿನ್ಯ, ವಾಯು ಮಾಲಿನ್ಯ ಅಂತ ಏನು ಕರೀತದೆ ಅಂದ್ರೆ ಭೂಮಿ ಮಲಿನವಾಗೋದು, ಗಾಳಿ ಮಲಿನವಾಗೋದು, ನೀರು ಮಲಿನ ಆಗೋದು, ಒಟ್ಟಾರೆ ಈ ಮೂರು ರೀತಿ ಮಲಿನ ಆಗೋದಕ್ಕೆ ಅದಕ್ಕೆ ಪರಿಸರ ಮಾಲಿನ್ಯ ಅಂತ ಕರೆಯಲಾಗ್ತದೆ. ಆ ಪರಿಸರ ಮಾಲಿನ್ಯ ಒಂದು ನೋಟವನ್ನು ತಿಳ್ಕೊಳ್ಳೋಣ. ನಮ್ಮ ಹಿರಿಯರಿರ್ಬೋದು, ನಮ್ಮ ಹಿಂದಿನ ಕಾಲದ ಲಭ್ಯವಿದ್ದ ಶುದ್ಧ ನೀರು ಮತ್ತು ತಾಜಾ ಗಾಳಿಯ ಬಗ್ಗೆ ನಾವು ಮಾತನಾಡ್ತೇವೆ. ಆದರೆ ಇಂದಿನ ನಿರ್ಮಾಣದಲ್ಲಿ ಏನಾಗತ್ತಂದ್ರೆ ಅದು ಪ್ರಮಾಣ ಕಡಿಮೆ ಆಗ್ತದೆ. ಯಾಕೆ ಎಲ್ಲಿ ಬೇಕಾದಲ್ಲಿ ನೋಡಿದಾಗ ಇಂಡಸ್ಟ್ರಿ, ಫ್ಯಾಕ್ಟ್ರಿಗಳು ಸ್ಟಾರ್ಟ್ ಆಗಿರೋದ್ರಿಂದ ಅದರಿಂದ ಅತಿಯಾಗಿ ವಾಯು ಮಾಲಿನ್ಯ ಆಗ್ತದೆ. ಇನ್ನು ಪರಿಸರದ ಕುಸಿಯುತ್ತಿರುವ ಗುಣಮಟ್ಟವನ್ನು ಈಗಿನ ಮಾಧ್ಯಮಗಳು ನಿಯಮಿತವಾಗಿ ವರದಿಯನ್ನು ಮಾಡ್ತಾ ಇದ್ದಾವೆ. ಆಮೇಲೆ ಗಾಳಿ ಮತ್ತು ನೀರು ಕುಸಿಯೋದ್ರಿಂದ ಕುಸಿಯುತ್ತಿರ್ತಕ್ಕಂಥ ಗುಣಮಟ್ಟದ ಪ್ರಭಾವದ ಮೇಲೆ ನಮ್ಮ ಮೇಲಾಗತಕ್ಕಂಥ ನಾವೇ ಅನುಭವಿಸ್ತೇವೆ ಅಂದ್ರೆ ನಾವು ಮೇಲೆ ನಾವು ಪರಿಣಾಮ ಬೀರ್ತದೆ. ಅಂದ್ರೆ ನಾವು ಹೆಚ್ಚು ಹೆಚ್ಚು ಇಂಡಸ್ಟ್ರಿಗಳನ್ನ ಏನು ಸ್ಥಾಪನೆ ಮಾಡತ್ತೇವೆ, ಅದು ನಮ್ಮ ಮೇಲೆ ದುಷ್ಪರಿಣಾಮ ಬೀರ್ತದೆ. ಇದರಿಂದ ಇದರಿಂದ ಏನಾಗೈತೆ ಅಂದ್ರೆ ನಮ್ಗೆ ಶ್ವಾಸಕೋಶದಂಥ ಸಂಬಂಧಿಸಿದಂಥ ಅನೇಕ ಕಾಯಿಲೆಗಳು ಭಾಳಷ್ಟು ಜನರು ಏನಾಗ್ತದೆ, ಪರಿಣಾಮ ಬೀರ್ತದೆ. ಅವುಗಳ ಸಂಖ್ಯೆ ಏನಾಗುತ್ತದೆ, ಹೆಚ್ಚಾಗುತ್ತದೆ, ಗತಿಯಲ್ಲಿ ಏರಿಕೆ ಆಗ್ತದೆ. ಶುದ್ಧ ನೀರು ಮತ್ತು ಗಾಳಿ ಇನ್ನೂ ಹೆಚ್ಚು ಸಮಯ ಬಹುಶಃ ದೊರೆಯುವುದಿಲ್ಲ ಎಂಬುದು ಕಲ್ಪಿಸಿಕೊಳ್ಳಲು ನಮಗೆ ಭಯವಾಗ್ತದೆ. ಈ ಅಧ್ಯಾಯದಲ್ಲಿ ನಾವು ನಮ್ಮ ಸುತ್ತಮುತ್ತಲು ನಡೀತಕ್ಕಂಥ ಹಾನಿಕಾರಕ ಬದಲಾವಣೆಗಳ ಬಗ್ಗೆ ಮತ್ತು ನಮ್ಮ ಜೀವನದ ಮೇಲೆ ಅವುಗಳ ಪರಿಣಾಮವನ್ನು ಅಧ್ಯಯನ ಮಾಡೋಣ. ನೋಡಿ, ಮೊದಲನೇದು ವಾಯು ಮಾಲಿನ್ಯ ಬಗ್ಗೆ ನೋಡ್ಕೊಂಡು ನಾನು ಗಾಳಿಯಲ್ಲಿ ನೈಟ್ರೋಜನ್ನ ಪ್ರಮಾಣ ಎಷ್ಟು ಅದ ಅಂದ್ರೆ ಎಪ್ಪತ್ತೆಂಟು ಪರ್ಸೆಂಟ್ ಅದ. ಅಂದ್ರೆ ಈಗ ಹೇಳ್ತಾರೆ ವಾತಾವರಣ ಅತ್ಯಂತ ಹೆಚ್ಚು ಹೆಚ್ಚಾಗಿ ದೊರೆತಕ್ಕಂಥ ಅನಿಲ ಯಾವುದು ಅಂದ್ರೆ ನೈಟ್ರೋಜನ್, ಅದು ಎಪ್ಪತ್ತೆಂಟು ಪರ್ಸೆಂಟ್ ಅದ. ಆಮೇಲೆ ಆಕ್ಸಿಜನ್ನ ಪ್ರಮಾಣ ಎಷ್ಟು ಅಂದ್ರೆ ಇಪ್ಪತ್ತೊಂದು ಪರ್ಸೆಂಟ ಆಕ್ಸಿಜನ್ ಅನಿಲದ ಮಿಶ್ರಣವಾಗಿದೆ. ಇದ್ರ ಜೊತೆಗೆ ಆಕ್ಸಿಜನ್ನು ಮತ್ತು ನೈಟ್ರೋಜನ್ ಬಿಟ್ಟು ಇತರೆ ಕಾರ್ಬನ್ ಡೈಆಕ್ಸೈಡು, ಅರ್ಗಾನು, ಮಿಥೇನು, ಓಜೋನು, ನೀರಾವಿ ಕೂಡ ಅಲ್ಪ ಪ್ರಮಾಣದಲ್ಲಿ ವಾತಾವರಣದಲ್ಲಿ ಕಂಡುಬರ್ತಾವು. ಇನ್ನು ಅನಪೇಕ್ಷಿತ ವಸ್ತುಗಳಿಂದ ಗಾಳಿಯು ಕಲುಷಿತಗೊಂಡಾಗ ಅದು ಜೈವಿಕ ಮತ್ತು ಅಜೈವಿಕ ಅಂಶಗಳ ಮೇಲೆ ಹಾನಿಕಾರಕ ಪರಿಣಾಮವನ್ನು ಉಂಟು ಮಾಡ್ತದೆ. ಅಂದ್ರೆ ಅನಪೇಕ್ಷಿತ ವಸ್ತುಗಳಂದ್ರೆ ಏನು? ಕೆಲವೊಂದು ವಿಷಕಾರಿ ವಾಯು ಮಾಲಿನ್ಯಕಾರಕ ಗಾಳಿಯಲ್ಲಿ ಕಲುಷಿತಗೊಳಿಸ್ತವು. ಇದರಿಂದ ಜೈವಿಕ ಅಜೈವಿಕ ಅಂಶಗಳ ಮೇಲೆ ಪ್ರತಿಕೂಲವಾಗಿ ಹಾನಿಕಾರಕವಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು, ಅದಕ್ಕೆ ವಾಯು ಮಾಲಿನ್ಯ ಅಂತ ಕರೆಯಲಾಗ್ತದೆ. ಈ ಚಿತ್ರವನ್ನು ನೋಡಿದಾಗ ಗೊತ್ತಾಗ್ತದೆ.
ಅಂದ್ರೆ ಗಾಳಿ ಇದ್ದದ್ದು ಹೇಗೆ ಮಲಿನಗೊಳ್ಳತ್ತದ ನೋಡಿರಿ, ಗಾಳಿ ಹೆಂಗೆ ಮಲಿನಗೊಳ್ತದ ಅಂದ್ರೆ ವಾಯು ಮಾಲಿನ್ಯಕಾರಕಗಳಂದ್ರೆ ಏನು ನೋಡಿ, ಗಾಳಿಯನ್ನು ಕಲುಷಿತಗೊಳಿಸುವ ವಸ್ತುಗಳನ್ನು ವಾಯು ಮಲಿನಕಾರಿಗಳು ಅಂತ ಕರೆಯಲಾಗ್ತದೆ. ಕಾಡಿನ ಬೆಂಕಿ ಅಥವಾ ಜ್ವಾಲಾಮುಖಿಯ ಸ್ಫೋಟದಿಂದ, ಕಾಡಿನ ಬೆಂಕಿ ಅಥವಾ ಜ್ವಾಲಾಮುಖಿ ಚಿತ್ರವನ್ನು ನೋಡಿದಾಗ ಗೊತ್ತಾಗ್ತದೆ, ಗಾ ಕಾಡಿಗೆ ಬೆಂಕಿ ಹತ್ತೋದು, ಜ್ವಾಲಾಮುಖಿಗಳ ಸ್ಫೋಟವಾಗೋದು, ಇದರಿಂದ ಉಂಟಾಗ್ತಕ್ಕಂಥ ಹೊಗೆ, ಧೂಳಿನಂತಹ ನೈಸರ್ಗಿಕ ಆಕಾರಗಳು, ಮಾನವನ ಚಟುವಟಿಕೆಗಳಿರ್ಬೋದು, ಮಾನವನ ಚಟುವಟಿಕೆಗಳು, ಕಾರ್ಖಾನೆಗಳು, ವಿದ್ಯುತ್ ಸ್ಥಾವರಗಳು, ವಾಹನಗಳ ನಿಷ್ಕಾಸ, ಕಾರ್ಖಾನೆಗಳು, ವಿದ್ಯುತ್ ಸ್ಥಾವರಗಳು, ವಾಹನಗಳ ನಿಷ್ಕಾಸ ಅನಿಲ, ಸೌದೆ ಮತ್ತು ಬೇರ್ನಿಗಳ ಉರಿಸುವಿಕೆಯಿಂದ ವಾಯು ಮಾಲಿನ್ಯಕಾರಕ ಆಕಾರಗಳಿದಾವು. ಇನ್ನು ಉಸಿರಾಟದ ಅನೇಕ ಸಮಸ್ಯೆಗಳು ವಾಯು ಮಾಲಿನ್ಯದ ಕಾರಣದಿಂದ ಉಂಟಾಗ್ತಾವು. ಇನ್ನು ವಾಹನಗಳು ಬಿಡುಗಡೆ ಆಗ್ತಕ್ಕಂಥ ವಿಷಕಾರಿ ಅನಿಲಗಳು ಯಾವಂದ್ರೆ carbon monoxide, carbon dioxide, nitrogen oxide ಮತ್ತು ಹೊಗೆಯಂತಹ ಮಲಿನಕಾರಕಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡ್ತಾ ಇದ್ದಾವು. ಪೆಟ್ರೋಲ್ ಮತ್ತು ಡೀಸೆಲ್ಗಳಂಥ ಇಂಧನಗಳ ಅಪೂರ್ಣ ದಹನದಿಂದ ಕಾರ್ಬನ್ ಮೊನಾಕ್ಸೈಡ್ ಉತ್ಪತ್ತಿ ಆಗ್ತದೆ. ಇದಕ್ಕೆ ವಿಷಕಾರಿ ಅನಿಲ ಅಂತ ಕರೆಯಲಾಗ್ತದೆ. ಆಕ್ಸಿಜನನ್ನು ಸಾಗಿಸುವ ರಕ್ತದ ಸಾಮರ್ಥ್ಯವನ್ನು ಇದು ಕಡಿಮೆ ಮಾಡ್ತದೆ. ಯಾವ್ದು ರೀ? ಅಪೂರ್ಣ ದಹನದ ಬಿಡುಗಡೆ ಆಗಿರ್ತಕ್ಕಂಥ ಕಾರ್ಬನ್ ಮೊನಾಕ್ಸೈಡ್ ಏನದಲ್ಲ, ಪೆಟ್ರೋಲ್ ಡೀಸೆಲ್ ದಹನದಿಂದ ವಿಷಕಾರಿ ಅನಿಲ ಆಕ್ಸಿಜನ್ ಸಾಗಾಣಿಕೆ ರಕ್ತದಲ್ಲಿ ಸಾಗಿಸುವ ರಕ್ತದ ಸಾಮರ್ಥ್ಯವನ್ನು ಕಡಿಮೆ ಮಾಡ್ತದೆ. ಅಂದ್ರೆ ನಮ್ಮ ದೇಹದಲ್ಲಿ ಪ್ರತಿಕೂಲ ಪರಿಣಾಮ ಬೀರ್ತದೆ. ಇನ್ನು ವಿದ್ಯಾರ್ಥಿ ಇರ್ಬೋದು, ಸಿಟಿಗಳಲ್ಲಿ ಎಲ್ಲ ಏನಾಗ್ತದಂದ್ರೆ ಮಂಜು ಬಿತ್ತಂದ್ರೆ ಅದು ಬಿಸ್ ಕಡು ಬಿಸಿಲು ಬಿದ್ದರೂ ಸಹ ಮಂಜು ಹೋಗಲ್ಲ. ಇದಕ್ಕೆ ನಾವು ಸ್ಮಾಗ್ ಅಂತ ಕರೀಲಾಗ್ತದೆ. ಅಂದ್ರೆ ವಾತಾವರಣದಲ್ಲಿ ವಿಶೇಷವಾಗಿ ಚಳಿಗಾಲದಲ್ಲಿ ಹೊಗೆ ಮತ್ತು ಮಂಜಿನಿಂದ ಉಂಟಾದ ದಟ್ಟವಾದ ಮಂಜಿನಂಥ ಪದರವನ್ನು ಸ್ಮಾಗ್ ಅಂತ ಕರೀಲಾಗ್ತದೆ. ಸ್ಮಾಗ್ ಹೇಗೆ ಉಂಟಾಗ್ತದೆ ಅಂದ್ರೆ ವಾತಾವರಣ ನೈಟ್ರೋಜನ್ ಡೈ ಆಕ್ಸೈಡ್ಗಳು ಹೊಂದಿದ್ದು, ಯಾವಾಗ ನೈಟ್ರೋಜನ್ ಆಕ್ಸೈಡ್ ವಾತಾವರಣದಲ್ಲಿ ಹೆಚ್ಚಾಗ್ತದೆ ಮಲಿನಕಾರಕ, ವಾಯು ಮಲಿನಕಾರಕ, ಇವು ಮಂಜಿನ ನೀರಿನ ಜೊತೆ ಕೂಡಿ ನೈಟ್ರೋಜನ್ ಆಕ್ಸೈಡ್ ಮಂಜಿನ ನೀರಿನ ಜೊತೆಗೆ ಸೇರಿ ಸ್ಮಾಗ ಉಂಟಾಗ್ತದೆ. ಇದರಿಂದ ಅದು ಬೇಗನೆ ಕರಗಲ್ಲ. ಸ್ಮಾಗ ಉಸಿರಾಟದ ತೊಂದರೆಗಳಾದ ಅಸ್ತಮಾ, ಕೆಮ್ಮು, ಮಕ್ಕಳಲ್ಲಿ ಉಬ್ಬಸವನ್ನು ಉಂಟು ಮಾಡ್ತದೆ. ಮಕ್ಕಳಲ್ಲಿ ಉಬ್ಬಸವನ್ನು ಉಂಟು ಮಾಡ್ತಕ್ಕಂಥದ್ದು. ಹಲವು ಕೈಗಾರಿಕೆಗಳು ಸಹ ವಾಯು ಮಾಲಿನ್ಯಕ್ಕೆ ಕಾರಣವಾಗಿದ್ದಾವು. ಪೆಟ್ರೋಲಿಯಂನ ಸಂಸ್ಕರಣಾಗಾರಗಳು ಅನಿಲ ರೂಪದ ಮಲಿನಕಾರಕಗಳಾದ ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಡೈಆಕ್ಸೈಡ್ನ ಪ್ರಮುಖ ಆಕಾರಗಳಾಗಿವೆ. ಪೆಟ್ರೋಲಿಯಂನ ಸಂಸ್ಕರಣಾ ಅನಿಲಗಳಾದಂತಹ ಸಲ್ಫರ್ ಡೈಆಕ್ಸೈಡ್, ನೈಟ್ರೋಜನ್ ಆಕ್ಸೈಡ್ ಆಗ್ತದೆ. ಇವು ಆಮ್ಲ ಮಳೆಗೂ ಸಹ ಕಾರಣ ಆಗ್ತದೆ. ಇನ್ನು ವಿದ್ಯುತ್ ಸ್ಥಾವರಗಳಲ್ಲಿ ಕಲ್ಲಿದ್ದಲಂತಹ ಇಂಧನಗಳ ದಹನದಿಂದ ಸಲ್ಫರ್ ಡೈಆಕ್ಸೈಡ್ ಉತ್ಪತ್ತಿ ಆಗ್ತದೆ. ಇದು ಉಸಿರಾಟದ ತೊಂದರೆಯನ್ನು ಉಂಟು ಮಾಡೋದ್ರ ಜೊತೆಗೆ ಶ್ವಾಸಕೋಶದ ಶಾಶ್ವತ ಶಾಶ್ವತವಾಗಿರ್ತಕ್ಕಂಥ ಹಾನಿಯನ್ನು ಉಂಟು ಕಾ ಮಾಡ್ತದೆ. ಅಂದ್ರೆ ಶ್ವಾಸಕೋಶದಲ್ಲಿ ಉಂಟಾಗಿರ್ತಕ್ಕಂಥ ಶಾಶ್ವತವಾಗಿ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಕಾರ್ಯ ಕಾರಣ ಆಗ್ತದೆ.
ಇನ್ನು ರೆಫ್ರಿಜ ಅತಿಯಾದ ರೆಫ್ರಿಜರೇಟರ್ ಬಳಕೆ ಇರ್ಬೋದು, ಏರ್ ಕಂಡೀಷ್ನರ್ಗಳಿರ್ಬೋದು, ಏರೋಸಾಲ್ ಸ್ಪ್ರೇಗಳಿರ್ಬೋದು, ಇವನ್ನ ಅತಿಯಾಗಿ ಬಳಕೆ ಮಾಡೋದ್ರಿಂದ ಅದರಿಂದ ಬಿಡುಗಡೆ ಆಗ್ತಕ್ಕಂಥ ವಿಷಕಾರಿ ಮಲಿನಕಾರಕ ಯಾವಂದ್ರೆ C F C. C F C ಅಂದ್ರೆ ಕ್ಲೋರೋಫ್ಲೋರೋ ಕಾರ್ಬನ್. ಈ ಸಿ ಎಫ್ ಸಿ ಅತಿಯಾದ ಸಿ ಎಫ್ ಸಿ ಬಿಡುಗಡೆ ಆಗೋದ್ರಿಂದ ವಾತಾವರಣದಲ್ಲಿರ್ತಕ್ಕಂಥ ಸ್ತರಗೋಳ ಅಂತ ಕರೆಯಲಾಗ್ತದೆ. ವಾತಾವರಣದಲ್ಲಿರ್ತಕ್ಕಂಥ ಪದರಗಳನ್ನ ನಾವು ವಾತಾವರಣ ಆಮೇಲೆ ಅಂದ್ರೆ ಪದರಗಳನ್ನು ಮಾಡ್ತವೆ. ಅಯಾನುಗೋಳ, ವಾಯುಗೋಳ, ಅಯಾನುಗೋಳ, ಆಮೇಲೆ ಸ್ತರಗೋಳ ಅಂತ ಹಿಂಗೆ ಮಾಡ್ತವೆ, ಬಹಿರ್ಗೋಳ ಅಂತ ಮಾಡ್ತವೆ. ಆ ಸ್ತರಗೋಳದಲ್ಲಿ ಓಝೋನ್ ಪದರ ಇರ್ತದೆ. ಆ ಸಿ ಎಫ್ ಸಿಯಿಂದ ಆ ಓಝೋನ್ ಪದರಕ್ಕೆ ರಂಧ್ರ ಬೀಳ್ತದೆ. ಓಝೋನ್ ಪದರವು ಸೌರ್ಯಕಾಯದ ಹಾನಿಕಾರಕ ನೇಳಾತ ಕಿರಣಗಳಿಂದ ನಮ್ಮನ್ನು ರಕ್ಷಣೆ ಮಾಡ್ತದೆ. ಡೀಸೆಲ್ ಮತ್ತು ಪೆಟ್ರೋಲನ್ನು ದಹಿಸುವ ವಾಹನಗಳು ಉತ್ಪತ್ ಉತ್ಪಾದಿಸುವ ಸಣ್ಣ ಕಣಗಳ ಕಣಗಳು ದೀರ್ಘಕಾಲದವರೆಗೆ ಗಾಳಿಯಲ್ಲಿ ನಿಲಂಬಿತ ಸ್ಥಿತಿಯಲ್ಲಿದ್ದು ಅವು ಗೋಚರತೆಯನ್ನು ಕಡಿಮೆ ಮಾಡ್ತಾವು. ಇನ್ನು ಉಸಿರಾಡಿ ಉಸಿರಾಟ ಮಾಡಿದಾಗ ಅವುಗಳು ರೋಗವನ್ನು ಉಂಟು ಮಾಡ್ತಾವು. ಇನ್ನು ಉಕ್ಕು ತಯಾರಿಕೆ ಮತ್ತು ಗಣಿಗಾರಿಕೆಯಂತಹ ಕೈಗಾರಿಕಾ ಪ್ರಕ್ರಿಯೆಗಳಲ್ಲೂ ಹಾಗೂ ವಿದ್ಯುತ್ ಸ್ಥಾವರಗಳಿಂದ ಹೊರಹೊಮ್ಮಿಸುವ ಸಣ್ಣ ಬೂದಿಯ ಕಣಗಳು ಸಹ ವಾತಾವರಣವನ್ನು ಮಲಿನಗೊಳಿಸ್ತವು. ಇನ್ನು ತಾಜ್ ಮಹಲಲ್ಲಿ ಆಗಿರ್ತಕ್ಕಂಥ ಪ್ರಕರಣ ಅಂದ್ರೆ ಗಾಳಿಯಲ್ಲಿನ ಮಲಿನಕಾರಕಗಳು ಅದರ ಅಮೃತ ಶಿಲೆಯ ಬಿಳಿ ಬಣ್ಣವನ್ನು ಮಸುಕಾಗಿ ಹಚ್ತಾವು. ಉದಾಹರಣೆಗೆ ಇದರ ಬಳಿ ಅಂದ್ರೆ ತಾಜ್ ಮಹಲ್ ಬಳಿ ಏನು ಮಧುರಾದ ಬಳಿ ಏನಿತ್ತಂದ್ರೆ ಒಂದು ಪೆಟ್ರೋಲಿಯಂ ಶುದ್ಧೀಕರಣ ಘಟಕ ಇತ್ತು. ಅದರಿಂದ ವಿಷಕಾರಿ ಅನಿಲ ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ ಬಿಡುಗಡೆ ಆಗ್ತದ್ದು. ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ ಇದು ಮಳೆ ನೀರಿನ ಜೊತೆ ಕೂಡಿ ಸಲ್ಫೂರಿಕ್ ಆಮ್ಲ, ನೈಟ್ರಿಕ್ ಆಮ್ಲವಾಗಿ ಆಗಾಗ ಅಲ್ಲಿ ಬೆಂಕಿ ಮಳೆ, ಆಮ್ಲ ಮಳೆ ಆಗ್ತದೆ. ಇದರಿಂದ ಅದು ತನ್ನ ಹೊಳಪನ್ನು, ತನ್ನ ಸೌಂದರ್ಯವನ್ನು ತಾಜ್ ಮಹಲ್ ಹೊಳಪನ್ನು ಕಳೆದುಕೊಳ್ಳಾಯಿತು. ಆಗ್ರಾ ಮತ್ತು ಅದರ ಸುತ್ತಲಿನ ಪ್ರದೇಶದಲ್ಲಿನ ಕೈಗಾರಿಕೆಗಳ ರಬ್ಬರ್ ಸಂಸ್ಕರಣೆ, ಆಟೋಮೊಬೈಲ್ ರಾಸಾಯನಿಕಗಳು, ವಿಶೇಷವಾಗಿ ಮಧುರಾದ ಪೆಟ್ರೋಲಿಯಂ ಸಂಸ್ಕರಣಾ ಘಟಕ ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ಗಳಂಥ ಮಾಲಿನ್ಯಕಾರಕ ಉತ್ಪತ್ತಿಯ ಕಾರಣ ಆಗ್ತಿತ್ತು. ಈ ಅನಿಲಗಳು ವಾತಾವರಣದಲ್ಲಿರ್ತಕ್ಕಂಥ ನೀರಾವಿ ಜೊತೆಗೆ ವರ್ತಿಸಿ ನೈಟ್ರೋ ನೈಟ್ರಿಕ್ ಆಮ್ಲ ಉಂಟಾಗಿ ಈ ಆಮ್ಲ ಮಳೆಗಳು ಮಳೆಯೊಂದಿಗೆ ಸೇರಿ ಭೂಮಿಯ ಮೇಲೆ ಸುರಿತದೆ. ಇದರಿಂದ ಆಮ್ಲ ಮಳೆ ಅಂತ ಕರೆಯಲಾಗ್ತದೆ. ಇದನ್ನ ಆಮ್ಲ ಮಳೆ, ಅಸಿಡ್ ರೇನ್ ಅಂತ ಕರೆಯಲಾಗ್ತದೆ. ಆಮ್ಲ ಮಳೆಯು ಸ್ಮಾರಕದ ಅಮೃತ ಶಿಲೆಯನ್ನು ಸಂಕ್ಷಾರಣೆಗೊಳಿಸ್ತದೆ. ಸಂಕ್ಷಾರ ಅಂದ್ರೆ ನಶಿಸುವಂಗೆ ಮಾಡ್ತದೆ. ಈ ವಿದ್ಯಮಾನ ಮಾರ್ಬಲ್ ಕ್ಯಾನ್ಸರ್ ಅಂತ ಕರಿತಾರೆ. ಏನು ಕರಿತಾರೆ? ಮಾರ್ಬಲ್ ಕ್ಯಾನ್ಸರ್ ಅಂತ ಕರೆಯಲಾಗ್ತದೆ. ಇದರಿಂದ ಮಥುರಾದ ಪೆಟ್ರೋಲಿಯಂ ಸಂಸ್ಕರಣಾಗಾರದಿಂದ ಹೊರಸೂಸುವ ಕಾರ್ಬನ್ ಮಸಿಯಂತಹ ನಿಲಂಬಿತ ಕಣಗಳ ಅಮೃತಶಿಲೆಯ ಹಳದಿ ಬಣ್ಣಕ್ಕೆ ಕಾರಣವಾಗ್ತವು. ಇನ್ನು ತಾಜ್ ಮಹಲನ್ನು ಉಳಿಸಿಕೊಳ್ಳಲು ಸುಪ್ರೀಂ ಕೋರ್ಟ್ ಅನೇಕ ಕ್ರಮಗಳನ್ನು ಕೈಗೊಂಡಿತು. ಸಿ ಎನ್ ಜಿ ಅಂದರೆ ಕಾಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್, ಸಂಪೀಡಿತ ನೈಸರ್ಗಿಕ ಅನಿಲ. ಇನ್ನು ಎಲ್ ಪಿ ಜಿ ದ್ರವಿತ ಪೆಟ್ರೋಲಿಯಂ ಅನಿಲ, ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ಗಳಂತಹ ಸ್ವಚ್ಛ ಇಂಧನಗಳನ್ನು ಬಳಸಲು ಕೈಗಾರಿಕಾ ಆದೇಶ ನೀಡಿತು. ಇದಲ್ಲದೆ ತಾಜ್ ವಲಯದಲ್ಲಿನ ವಾಹನಗಳು ಸೀಸರಹಿತ ಪೆಟ್ರೋಲಿಯಮನ್ನು ಬಳಸಲು ಸಹ ಆದೇಶವನ್ನು ಮಾಡಿತು.
ಇನ್ನು ಹಸಿರು ಮನೆ ಪರಿಣಾಮ ಬಗ್ಗೆ ತಿಳ್ಕೊಂಡ, ಭೂಮಿಯ ಮೇಲೆ ಬೀಳುವ ಸೌರ ವಿಕಿರಣದ ಒಂದು ಭಾಗವು ಭೂಮಿಯಿಂದ ಹೀರಲ್ಪಡ್ತದೆ ಮತ್ತು ಒಂದು ಭಾಗ ವ್ಯೋಮಕ್ಕೆ ಮತ್ತು ಮತ್ತೆ ಪ್ರತಿಫಲಿಸ್ತದೆ. ಅಂದ್ರೆ ಭೂಮಿ ಮೇಲೆ ಬೀಳ್ತಕ್ಕಂಥ ಸೌರ ವಿಕಿರಣ ಒಂದು ಭಾಗ ಭೂಮಿ ಹೀರಲ್ಪಡ್ತದೆ, ಇನ್ನೊಂದು ಭಾಗ ವ್ಯೋಮಕ್ಕೆ ಪ್ರತಿಫಲನ ಆಗ್ತದೆ. ಹೀಗೆ ಪ್ರತಿಫಲಿತ ವಿಕಿರಣದ ಒಂದು ಭಾಗ ವಾತಾವರಣದಲ್ಲಿರ್ತಕ್ಕಂಥ ಕೆಲವೊಂದು ಅನಿಲಗಳನ್ನು ಸೆರೆ ಹಿಡಿತದೆ. ಸೆರೆ ಹಿಡಿಯಲ್ಪಟ್ಟ ವಿಕಿರಣಗಳು ಭೂಮಿಯನ್ನು ಮತ್ತಷ್ಟು ಬಿಸಿ ಮಾಡ್ತದೆ. ಇದನ್ನು ನಾವು ಹಸಿರು ಮನೆ ಪರಿಣಾಮ, ಫೋಟೋ ಎಲೆಕ್ಟ್ರಿಕ್ ಎಫೆಕ್ಟ್ ಅಂತ ಕರೆಯಲಾಗ್ತದೆ. ಈ ಪ್ರಕ್ರಿಯೆ ಇಲ್ಲದೆ ಭೂಮಿಯ ಮೇಲೆ ಜೀವದ ಉಳಿವು ಸಾಧ್ಯವಾಗುತ್ತಿರಲಿಲ್ಲ. ಆದರೆ ಇದೀಗ ಜೀವಕ್ಕೆ ಬೆದರಿಕೆಯೊಡ್ಡುತ್ತಿದೆ. ಗಾಳಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಅಧಿಕ ಪ್ರಮಾಣದ ಹಸಿರು ಮನೆ ಪರಿಣಾಮವನ್ನು ಉಂಟು ಮಾಡಲು ಕೂಡಿರ್ತಕ್ಕಂಥ ಒಂದು ಅನಿಲಗಳಲ್ಲಿ ಒಂದಾಗ್ಯದ. ಇನ್ನು ಮಾನವನ ಚಟುವಟಿಕೆಗಳು ವಾತಾವರಣದಲ್ಲಿ ಹೆಚ್ಚು ಕಾರ್ಬನ್ ಡೈಆಕ್ಸೈಡ್ ಸಂಗ್ರಹಗೊಳ್ಳಲು ಕಾರಣ ಆಗ್ತದೆ. ಕಾರ್ಬನ್ ಡೈಆಕ್ಸೈಡ್ ಶಾಖವನ್ನು ಸೆರೆ ಹಿಡಿತದೆ ಮತ್ತು ಅದು ವ್ಯೋಮಕ್ಕೆ ಹಿಂದಿ ಹಿಂದಿರುಗದಂತೆ ತಡೆ ಹಿಡಿತದೆ. ಇದರ ಪರಿಣಾಮವಾಗಿ ಭೂಮಿಯ ವಾತಾವರಣದಲ್ಲಿ ಸರಾಸರಿ ಉಷ್ಣತೆಯು ನಿಧಾನವಾಗಿ ಏರಿಕೆ ಆಗ್ತದೆ. ಅಂದ್ರೆ ಹೀಗೆ ಭೂಮಿಯ ವಾತಾವರಣ ಸರಾಸರಿ ಉಷ್ಣತೆ ನಿಧಾನವಾಗಿ ಏರಿಕೆ ಆಗೋದಕ್ಕೆ ಜಾಗತಿಕ ತಾಪದ ಏರಿಕೆ, ಗ್ಲೋಬಲ್ ವಾರ್ಮಿಂಗ್ ಅಂತ ಕರೆಯಲಾಗ್ತದೆ. ಇನ್ನು ಈ ಹಸಿರು ಮನೆ ಪರಿಣಾಮಕ್ಕೆ, ಜಾಗತಿಕ ತಾಪಮಾನಕ್ಕೆ ಏರಿಕೆಗೆ ಕಾರಣವಾಗಿರ್ತಕ್ಕಂಥ ಅನಿಲಗಳು ಯಾವಂದ್ರೆ ಮಿಥೇನು, ನೈಟ್ರೋಜನ್ ಆಕ್ಸೈಡ್ಗಳು, ಅದ್ರ ಜೊತೆಗೆ ಸಹ ಕಾರ್ಬನ್ ಡೈಆಕ್ಸೈಡು ಸಹ ಹಸಿರು ಮನೆ ಅನಿಲ ಅಂತ ಕರೆಯಲಾಗ್ತದೆ. Methane, nitrogen oxide, carbon dioxide. ಇನ್ನು ಹಸಿರು ಮನೆ ಅನಿಲಗಳ ಹೊರಸೂಸುವಿಕೆಯನ್ನು ಕಡಿಮೆ ಮಾಡೋಕೆ ಅನೇಕ ದೇಶಗಳು ಒಪ್ಪಂದ ಮಾಡಿಕೊಂಡು ಕ್ಯೋಟೋ ಪ್ರೋಟೋಕಾಲ್ ಅಂತಹ ಒಂದು ಒಪ್ಪಂದ ಮಾಡಿಕೊಂಡು, ಕ್ಯೋಟೋ ಪ್ರೋಟೋಕಾಲ್. ಭೂಮಿಯ ತಾಪಮಾನವು ಕೇವಲ ಜೀರೋ ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ನಷ್ಟು ಹೆಚ್ಚಾಗಿರುವುದರಿಂದ ಸಹ ಅಂತಹ ಗಂಭೀರ ಪರಿಣಾಮ ಉಂಟಾಗಿ ಹಿಮಾಲಯದ ಗಂಗೋತ್ರಿ ನೀರ್ಗಲ್ಲು ನದಿಯು ಕರಗಲು ಪ್ರಾರಂಭಿಸ್ತದೆ. ಅಂದರೆ ಭೂಮಿಯ ತಾಪಮಾನ ಜೀರೋ ಪಾಯಿಂಟ್ ಡಿಗ್ರಿ ಸೆಲ್ಸಿಯಸ್ ಹೆಚ್ಚಾಗಿರೋದ್ರಿಂದ ಗಂಭೀರ ಪರಿಣಾಮ ಉಂಟಾಗಿ ಹಿಮಾಲಯದ ಗಂಗೋತ್ರಿ ನೀರ್ಗಲ್ಲು ಏನದ ಅದು ಕರಗಿ ಕರಗಲು ಪ್ರಾರಂಭ ಆಯಿತು. ಇನ್ನು ವಾಯುಮಾಲಿನ್ಯವನ್ನು ಕಡಿಮೆ ಮಾಡಲು ನೀವು ಏನು ಮಾಡಬಹುದು ಅಂದಾಗ, ದೆಹಲಿಯ ವಿಶ್ವದ ಅತ್ಯಂತ ಕಲುಷಿತ ನಗರಗಳಲ್ಲಿ ಒಂದಾಗಿತ್ತು. ಇದರಿಂದ ಡೀಸೆಲ್ ಮತ್ತು ಪೆಟ್ರೋಲ್ ಚಾಲಿತ ವಾಹನಗಳ ಬದಲಿಗೆ C N G, compressed natural gas, ಸೀಸರಹಿತ petrol ಬಳಸುವ ನಿರ್ಧಾರವನ್ನು ದೆಹಲಿ ಸರ್ಕಾರ ಕೈಗೊಳ್ಳಿತು. ಇನ್ನು ಅನೇಕ ಶಾಲೆಗಳ ಮಕ್ಕಳು ಆಯೋಜಿಸಿದ ಪಟಾಕಿಯನ್ನು ದೂರವಿಡಿ ಅಭಿಯಾನ ಬಗ್ಗೆ ನೀವು ಏನಾದರೂ ತಿಳಿದಿದೆ? ಯಾಕೆ ಪಟಾಕ್ಷಿಯಿಂದ ಅತಿಯಾಗಿ ವಾಯುಮಾಲಿನ್ಯ ಉಂಟಾಗ್ತದೆ. ನಾವು ಗಿಡಗಳನ್ನು ನೆಡಬಹುದು ಮತ್ತು ನಮ್ಮ ಸುತ್ತಮುತ್ತಲು ಈಗಾಗಲೇ ಇರುವ ಗಿಡ ಮರಗಳನ್ನು ಪೋಷಣೆ ಮಾಡೋದ್ರಿಂದ ನಾವು ವಾಯುಮಾಲಿನ್ಯವನ್ನು ಕಡಿಮೆ ಮಾಡಬಹುದು. ಇನ್ನು ಪ್ರತಿ ವರ್ಷ ಜುಲೈನಲ್ಲಿ ಲಕ್ಷಾಂತರ ಗಿಡಗಳನ್ನು ನೆಡುವುದರ ಮೂಲಕ ನಾವು ವನ ಮಹೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಗ್ತದೆ. ಗಿಡದ ಉದುರಿದ ಎಲೆಗಳನ್ನು ಸುಡುವುದರ ಬದಲಾಗಿ ಗೊಬ್ಬರದ ಗುಂಡಿಗೆ ಹಾಕೋದು, ಸುಡುವ ಬದಲಾಗಿ ಅವು ಗುಂಡಿಗೆ ಹಾಕೋದ್ರ ಮೂಲಕ ನಾವು ಗೊಬ್ಬರವಾಗಿ ಮಾಡ್ಬೋದು, ವಾಯುಮಾಲಿನ್ಯವನ್ನು ಕಡಿತಗೊಳಿಸ್ಬೋದು.
ಇನ್ನು ಜಲ ಮಾಲಿನ್ಯ ಬಗ್ಗೆ ತಿಳ್ಕೊಳೋಣ. ಕೆಲವು ಹಾನಿಕಾರಕ ವಸ್ತುಗಳಿಂದ ನೀರಿನ ಮಟ್ಟ ಏನಾಗತ್ತದ, ಹಾನಿ ಆಗತ್ತದ, ಹಾಳಾಗತ್ತದ. ಆಮೇಲೆ ಅವುಗಳ ವಾಸನೆ ಮತ್ತು ಬಣ್ಣದಲ್ಲಿ ಬದಲಾವಣೆ ಆಗತ್ತದ. ಇದಕ್ಕೆ ನಾವು ಜಲ ಮಾಲಿನ್ಯ ಅಂತ ಕರೆಯಲಾಗ್ತದೆ. ನೀರನ್ನು ಮಲಿನಗೊಳಿಸುವ ವಸ್ತುಗಳನ್ನು ಜಲ ಮಲಿನಕಾರಿಗಳು ಅಂತ ಕರೆಯಲಾಗ್ತದೆ. ಜಲ ಮಲಿನಕಾರಿಗಳು ಅಂತ ಕರೆಯಲಾಗ್ತದೆ. ಯಾವಾಗ ಚರಂಡಿ ರೊಚ್ಚು, ವಿಷಕಾರಿ ರಾಸಾಯನಿಕಗಳು, ಕೆಸರು ಮುಂತಾದ ಹಾನಿಕಾರಕ ವಸ್ತುಗಳು ನೀರಿನೊಂದಿಗೆ ಮಿಶ್ರಣವಾಗುವು, ಆಗ ನೀರು ಮಲಿನವಾಗ್ತದೆ. ನೀರೇನಾಗ್ತದೆ? ಮಲಿನ ಆಗ್ತದೆ. ಇಲ್ಲಿ ಒಂದು ಪ್ರಕರಣ ಕೊಟ್ಟಿದ್ದಾರೆ, ಗಂಗಾ ನದಿ ಒಂದು ಪ್ರಕರಣ. W W F, World Wide Fund for Nature, World Wide Fund for Nature ಇದರ ಇತ್ತೀಚಿನ ಅಧ್ಯಯನದ ಪ್ರಕಾರ ಅತ್ಯಂತ ಅಪಾಯದ ಅಂಚಿನಲ್ಲಿರುವ ಅಂಚಿನಲ್ಲಿರುವ ಪ್ರಪಂಚದ ಹತ್ತು ನದಿಗಳಲ್ಲಿ ಗಂಗಾ ನದಿಯು ಒಂದಾಗಿದೆ. ನದಿಯ ಸಮೀಪದಲ್ಲಿರುವ ದೊಡ್ಡ ಪಟ್ಟಣ ಮತ್ತು ನಗರ ಪ್ರದೇಶದ ಜನರು ಹೆಚ್ಚಿನ ಪ್ರಮಾಣದ ತ್ಯಾಜ್ಯ ವಸ್ತುಗಳು, ಸಂಸ್ಕರಿಸದ ಒಳಚರಂಡಿ ನೀರು, ಸತ್ತ ದೇಹಗಳು ಮತ್ತು ಅನೇಕ ಹಾನಿಕಾರಕ ವಸ್ತುಗಳು ನೇರವಾಗಿ ನದಿಗೆ ಎಸೆಯುತ್ತಿದ್ದಾರೆ. ಇದು ಗಂಗಾ ನದಿಯ ತೀರದ ಒಂದು ಸಮಸ್ಯೆ. ಅದರ ಹೆಚ್ಚಿನ ಪ್ರಮಾಣದ ತ್ಯಾಜ್ಯ ವಸ್ತುಗಳು, ಸಂಸ್ಕರಣೆ ಆಗದ ಒಳಚರಂಡಿ ನೀರು, ಸತ್ತ ದೇಹಗಳೆಲ್ಲ ಗಂಗಾ ನದಿಗೆ ಎಸೆಯುತ್ತಿದ್ದರು. ಅಂದರೆ ಡಬ್ಲ್ಯೂ ಡಬ್ಲ್ಯೂ ಎಫ್ ಎಂಬ ಸಂಸ್ಥೆ ಇದನ್ನು ಪ್ರಕರಣವನ್ನು ದಾಖಲು ಮಾಡೈತಿ. ಗಂಗಾ ನದಿಯನ್ನು ಸಂರಕ್ಷಿಸಲೆಂದು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಗಂಗಾ ಕ್ರಿಯಾ ಯೋಜನೆ ಎಂಬ ಕಾರ್ಯಕ್ರಮವನ್ನು ಜಾರಿಗೊಳಿಸಿದ್ದು, ಇದು ನದಿಯ ಮಾಲಿನ್ಯ ಮಟ್ಟವನ್ನು ಕಡಿಮೆ ಮಾಡುವ ಗುರಿಯನ್ನು ಹೊಂದಿತ್ತು. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಗಂಗಾ ಕ್ರಿಯಾ ಯೋಜನೆ. ಆದಾಗ್ಯೂ ಹೆಚ್ಚುತ್ತಿರುವ ಜನಸಂಖ್ಯೆ ಮತ್ತು ಕೈಗಾರೀಕರಣಗಳು ಈಗಾಗಲೇ ಈ ಪವಿತ್ರ ನದಿಯನ್ನು ಸರಿಪಡಿಸಲಾಗದಷ್ಟು ಹಾಳುಗೆಡುತ್ತಿವೆ. ಅಂದರೆ ಕೈಗಾರೀಕರಣ ಜಾಸ್ತಿ ಆಗ್ತದೆ, ಆ ಕೈಗಾರೀಕರಣ ನೀರು ಅದು ಅದಕ್ಕೆ ನದಿ ಮೂಲಗಳು ಬಿಡೋ ಬಿಡೋದು, ಆಮೇಲೆ ಜನಸಂಖ್ಯೆ ಹೆಚ್ಚಾಗೋದ್ರಿಂದ ಅತಿ ಹೆಚ್ಚಾಗಿ ನೀರು ಕಲುಷಿತಗೊಳ್ತದೆ. ಈಗ ಭಾರತ ಸರ್ಕಾರವು ಗಂಗಾ ನದಿಯನ್ನು ಶುದ್ಧೀಕರಿಸುವ ರಾಷ್ಟ್ರೀಯ ಯೋಜನೆ National Mission for Clean Ganga, N M C G, National Mission for Clean Ganga ಅಂದರೆ ಗಂಗಾ ನದಿಯನ್ನು ಶುದ್ಧೀಕರಿಸುವ ರಾಷ್ಟ್ರೀಯ ಯೋಜನೆ ಹೊಸ ಯೋಜನೆಯನ್ನು ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭ ಮಾಡಿತು. ಇನ್ನು ಗಂಗಾ ನದಿಯ ಹರಿವು ಇರುವ ಉತ್ತರ ಪ್ರದೇಶದ ಕಾನ್ಪುರ ಅತಿ ಹೆಚ್ಚು ಮಾಲಿನ್ಯಗೊಂಡ ಸ್ಥಳಗಳಲ್ಲಿ ಒಂದಾಗಿದೆ. ಉತ್ತರ ಪ್ರದೇಶದ ಕಾನ್ಪುರ್. ಇಲ್ಲಿ ಐದು ಸಾವಿರಕ್ಕಿಂತ ಅಧಿಕ ಕೈಗಾರಿಕೆಗಳು, ಅವುಗಳಿಂದ ರಸಗೊಬ್ಬರ, ಮಾರ್ಜಕ, ಚರ್ಮ, ಬಣ್ಣದ ಕೈಗಾರಿಕೆಗಳಿದ್ದು ವಿಷಯುಕ್ತ ರಾಸಾಯನಿಕ ತ್ಯಾಜ್ಯವನ್ನು ನದಿಗೆ ಬಿಡಲಾಗ್ತದೆ. ನದಿಯಲ್ಲಿ ಜನರು ಸ್ನಾನ ಮಾಡುವುದು ಮಾಡುತ್ತಿರುವುದು, ಬಟ್ಟೆ ತೊಳೆಯುತ್ತಿರುವುದು, ಮಲ ವಿಸರ್ಜಿಸುವುದನ್ನು, ಕಸ, ಹೂವು, ದೇವದೇವಿಯರ ಮೂರ್ತಿಗಳು ಮತ್ತು ಜೈವಿಕ ವಿಘಟನೆವಲ್ಲದ ಪಾಲಿಥೀನ್ ಚೀಲಗಳು ಎಸೆಯುವುದು ಇಲ್ಲಿ ಪ್ರಮುಖ ಕಾರಣವಾಗ್ಯದ.
ಇನ್ನು ಮಾಲಿನ್ಯದ ಪ್ರಮಾಣ ಮಿತಿಮೀರಿ ಜಲಚರ ಜೀವಿಗಳು ಬದುಕಲಾರವು. ಅಲ್ಲದೆ ಮಣ್ಣು ಸಹ ಮಲಿನಗೊಂಡು ಆಮ್ಲೀಯತೆ ಹೆಚ್ಚಾಗಿ ಸಸ್ಯಗಳು ಸಹ ಬೆಳವಣಿಗೆ ಆಗಲ್ಲ. ಕೈಗಾರಿಕೆಗಳಿಂದ ಬಿಡುಗಡೆಯಾಗುವ ರಾಸಾಯನಿಕಗಳಂದ್ರೆ ಆರ್ಸೆನಿಕ್, ಸೀಸ, ಫ್ಲೋರೈಡ್ಗಳು. ಆರ್ಸೆನಿಕ್, ಸೀಸ ಮತ್ತು ಫ್ಲೋರೈಡ್ಗಳು ಇವು ಸಸ್ಯ ಮತ್ತು ಪ್ರಾಣಿಗಳ ದೇಹಕ್ಕೆ ವಿಷಕ ವಿಷವನ್ನು ಸೇರಿಸ್ತಾವು. ಇಲ್ಲಿ ಚಿತ್ರದಲ್ಲಿ ನೋಡಿದಾಗ ಗೊತ್ತಾಗ್ತದೆ. ಅತ್ಯಧಿಕ ಪ್ರಮಾಣದ ರಾಸಾಯನಿಕಗಳು ಹೊಲಗದ್ದೆಗಳಿಂದ ಕೊಳಗಳಿಗೆ ಸೇರಿ ಶೈವಲಗಳ ಬೆಳವಣಿಗೆಗೆ ಪೋಷಕಗಳಂತೆ ವರ್ತಿಸ್ತವೆ. ಇದರಿಂದ ಅವುಗಳಲ್ಲಿ ಆಕ್ಸಿಜನ್ ಮಟ್ಟ ಕುಸಿಯುತ್ತದೆ ಮತ್ತು ಆಕ್ಸಿಜನ್ ಕೊರತೆಯಿಂದ ಜಲಚರ ಜೀವಿಗಳು ಸಹ ಸಾಯಬಹುದು. ಇನ್ನು ಸಂಸ್ಕರಿಸದ ಚರಂಡಿ ರೊಚ್ಚನ್ನು ನೇರವಾಗಿ ನದಿಗಳಿಗೆ ಹರಿಸಿದಾಗ ಕಾಲ್ರಾ, ಟೈಫಾಯ್ಡ್ ಮತ್ತು ಜಾಂಡೀಸ್ನಂತಹ ಕಾಯಿಲೆಗಳು ಉಂಟಾಗ್ತವು. ಇನ್ನು ಕುಡಿಯುವ ನೀರು ಅಂದಾಗ ಕುಡಿಯಲು ಯೋಗ್ಯವಾದ ನೀರು ಕುಡಿಯುವ ನೀರು ಅಂತ ಕರೆಯಲಾಗ್ತದೆ. ಪ್ರಪಂಚದಲ್ಲಿ ಜನಸಂಖ್ಯೆ ಇಪ್ಪತ್ತರಷ್ಟು ಜನರಿಗೆ ಕುಡಿಯಲು ನೀರು ಸರಿಯಾಗಿ ಕುಡಿಯಲು ನೀರು ದೊರೀತಾ ಇಲ್ಲ, ಶುದ್ಧ ನೀರು ದೊರೀತಾ ಇಲ್ಲ. ಅದಕ್ಕಾಗಿ ಇಂಥ ಕುಡಿಯುವ ನೀರನ್ನು ಹೇಗೆ ಶುದ್ಧೀಕರಣ ಮಾಡ್ಬೋದು? ಒಂದು ಶುದ್ಧೀಕರಣ ಮಾಡ್ತಕ್ಕಂಥ ಭೌತಿಕ ವಿಧಾನಗಳು ನೀರನ್ನು ಸೋಸುವುದು ಅಥವಾ ನೀರನ್ನು ನಾವು ಸೋಸುವ ಬದಲಾಗಿ ಇನ್ನೊಂದು ಕುದಿಸುವುದು ಸಹ, ಕುದಿಸಿ ನೀರನ್ನು ಆರಿಸಿ ಕುಡಿಬೋದು. ಇನ್ನೊಂದು ಕ್ಲೋರಿನೀಕರಣ ವಿಧಾನ ಅಂತ ಬರ್ತದೆ. ಕ್ಲೋರಿನೀಕರಣ ಅಂದ್ರೆ ಈ ನೀರನ್ನು ಶುದ್ಧೀಕರಿಸಲು ಬಳಸುವ ಒಂದು ರಾಸಾಯನಿಕ ವಿಧಾನ ಅಂದ್ರೆ ಕ್ಲೋರಿನ್ ಮಾತ್ರೆಗಳು. ಕ್ಲೋರಿನ್ ಮಾತ್ರೆಗಳನ್ನು ಅಥವಾ ಬ್ಲೀಚಿಂಗ್ ಪುಡಿಯನ್ನು ನೀರಿಗೆ ಸೇರಿಸೋದ್ರ ಮೂಲಕ ನಾವು ಬಳಕೆ ಮಾಡ್ತದೆ. ಬ್ಲೀಚಿಂಗ್ ಪುಡಿ ಅಂದರೆ ಕ್ಯಾಲ್ಸಿಯಂ ಆಕ್ಸಿ ಕ್ಲೋರೈಡ್ ಅಂತ ಕರೆಯಲಾಗ್ತದೆ. ಅಂಥ ಮಾತ್ರೆಗಳನ್ನ ಸೇರಿಸೋದ್ರ ಮೂಲಕ ನೀರನ್ನು ನಾವು ಶುದ್ಧೀಕರಣ ಮಾಡ್ಬೋದು. ಈ ವಿಧಾನಕ್ಕೆ ಕ್ಲೋರಿನೀಕರಣ ವಿಧಾನ ಅಂತ ಕರೆಯಲಾಗ್ತದೆ. ಇನ್ನು ನಿಗದಿಪಡಿಸಿದ ಪ್ರಮಾಣಕ್ಕಿಂತ ಹೆಚ್ಚು ಕ್ಲೋರಿನನ್ನು ನಾವು ಬಳಸಬಾರದು. ಈ ವಿಷಯದಲ್ಲಿ ನಾವು ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಇನ್ನು ಜಲ ಮಾಲಿನ್ಯವನ್ನು ಕಡಿಮೆ ಮಾಡಲು ನಾವು ಏನು ಮಾಡಬೇಕು ಅಂದ್ರೆ, ಮಲಿನಗೊಂಡ ನೀರನ್ನು ನೇರವಾಗಿ ನದಿಗಳಿಗೆ ಅಥವಾ ಸರೋವರಗಳಿಗೆ ಬಿಡದಂತೆ ನಿರ್ಬಂಧಿಸಲು ಕೈಗಾರಿಕಾ ಘಟಕಗಳಿರುವ ಕಾನೂನು ಕೈಗಾರಿಕಾ ಘಟಕಗಳಿಗೆ ಕಾನೂನುಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಬೇಕಾಗ್ತದೆ. ಇನ್ನು ಎಲ್ಲ ಕೈಗಾರಿಕಾ ವಲಯಗಳಲ್ಲಿ ನೀರಿನ ಸಂಸ್ಕರಣಾ ಸ್ಥಾವರಗಳನ್ನು ಕಡ್ಡಾಯವಾಗಿ ಅಳವಡಿಸಿಕೊಳ್ಬೇಕಾಗ್ತದೆ. ಇನ್ನೊಂದು, ಎಲ್ಲ ಕೈಗಾರಿಕೆದವರು ಮಿತ ಬಳಕೆ, ಮರುಬಳಕೆ, ಮರುಚಕ್ರೀಕರಣ ಈ ಎಲ್ಲ ಮಂತ್ರವನ್ನು ಜಪಿಸಬೇಕು, ಮನ್ ಪಾಲನೆ ಮಾಡಬೇಕಾಗ್ತದೆ. ಮಿತ ಬಳಕೆ, ಮರುಬಳಕೆ, ಮರುಚಕ್ರೀಕರಣ ಮಂತ್ರವನ್ನು ಪಾಲಿಸಬೇಕಾಗ್ತದೆ. ಇನ್ನು ಸ್ವಚ್ಛತೆಗಾಗಿ ಬಳಸಿದ ನೀರನ್ನು ಇತರ ಗೃಹ ಕೃತ್ಯಗಳಿಗೆ ಬಳಸಬಹುದು. ಉದಾಹರಣೆಗೆ ತರಕಾರಿಗಳನ್ನು ತೊಳೆಯಲು ಬಳಸಿದ ನೀರನ್ನು ನೀವು ಕೈತೋಟದ ಸಸ್ಯಗಳಿಗೆ ಸಹ ಹಾಕಬಹುದಾಗ್ಯದ.
ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಹ ವಾಯು ಮಾಲಿನ್ಯ ಮತ್ತು ಜಲ ಮಾಲಿನ್ಯಕ್ಕೆ ಸಂಬಂಧಿಸಿದಂಥ ಕೆಲವೊಂದು ಪರಿಕಲ್ಪನೆ ಬಗ್ಗೆ ಇದೆ. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿಯಾಗಿ ಎಂಟನೆಯ ತರಗತಿಯ ಎಲ್ಲ ವಿಷಯಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋಗಳು ಮತ್ತು ಕೆಲವು ಘಟಕಗಳ ಸಂಪೂರ್ಣ ನೋಟ್ಸ್ ಸಹ ನನ್ನ ವಿಡಿಯೋದಲ್ಲಿ ಇದ್ದು, ವಿದ್ಯಾರ್ಥಿಗಳು ಅವುಗಳ ಸದುಪಯೋಗ ಪಡೆಯಬೇಕಾದರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಲಭ್ಯ ಆಗ್ತದೆ ಅಂತ ಹೇಳ್ತಾ, thank you to and all.